ಎರಡನೇದು, ನಮ್ಮ ಮೈಸೂರು ಬೆಂಗಳೂರು ಹೈವೇಯಲ್ಲಿ ಎಲ್ಲರೂ ಹೇಳ್ತಾ ಇರೋದು ಈ ಟೋಲ್ ವಿಷಯ. ಅಂದರೆ ನಾವು ಮೈಸೂರು ಬಿಟ್ಟರೆ ಬರೀ ಮಂಡ್ಯಗೆ ಹೋಗಬೇಕು ಅಥವಾ ನಾವು ಬರೀ ಚನ್ನಪಟ್ಟಣಕ್ಕೆ ಹೋಗಬೇಕು, ಬೆಂಗಳೂರಿಂದ ಬರ್ತಾ ಬರೀ ರಾಮನಗರಕ್ಕೆ ಹೋಗಬೇಕು, ಅಥವಾ ಮಧ್ಯದಲ್ಲಿ ನಾವು ಸೇರಿಕೊಂಡು ಇಲ್ಲಿ ಮಂಡ್ಯದಲ್ಲಿ ಸೇರ್ಕೊಂಡು ರಾಮನಗರಕ್ಕೆ ಹೋಗಬೇಕು, ಅದಕ್ಕೆ ಸೂಕ್ತವಾದ ಟೋಲ್ ಕೊಡಬೇಕು. ಅಂದರೆ ಎಷ್ಟು ಹೋಗ್ತಾ ಇದ್ದೀವಿ ಇಲ್ಲಿಂದ ಅಲ್ಲಿಗೆ, ಅದಕ್ಕೆ ಟೋಲನ್ನು ನೀವು ಚಾರ್ಜ್ ಮಾಡ್ಕೊಳ್ಳಿ, ಏನೂ ಸಮಸ್ಯೆ ಇಲ್ಲ ಅಂತ ಭಾಳಷ್ಟು ಜನ ವ್ಯಕ್ತಪಡಿಸಿದ್ರು. ಈ ನಿಟ್ಟಿನಲ್ಲೂ ಸಹ ಸುಮಾರು 28 ಎಂಟ್ರಿ ಮತ್ತು ಎಕ್ಸಿಟ್ ಪಾಯಿಂಟ್ಗಳನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದರ ಒಂದು ಜೊತೆಗೆ ಆ ಎಲ್ಲ ಎಂಟ್ರಿ ಎಕ್ಸಿಟ್ ಪಾಯಿಂಟಲ್ಲೂ ಕೂಡ ಈ ಏನು ಟೋಲ್ ಬೂತ್ಗಳನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಇದರ ಮೂಲಕ ಜನರಿಗೆ ಅನುಕೂಲ ಆಗೋದು ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ ಸೂಕ್ತವಾದ ಎಲ್ಲಿಂದ ಎಲ್ಲಿಗೆ ಬರ್ತೀವಿ ಅಲ್ಲೇ ಅಷ್ಟಕ್ಕೆ ಟೋಲನ್ನು ಕಟ್ಟಬೇಕಾಗಿರುವಂಥದ್ದು ಭಾಳ ಸ್ಪಷ್ಟವಾದ ಒಂದು ಮಾತನ್ನು ಹೇಳಿದ್ದಾರೆ. ಸೊ ಇದರ ಮೂಲಕನೂ ಕೂಡ ನಮ್ಮ ಏನು ಈ ಉತ್ತಮವಾದ ವ್ಯವಸ್ಥೆ ಇರೋದು, ಉತ್ತಮವಾದ ಮೂಲಸೌಕರ್ಯ ಇರೋದು ಇನ್ನೂ ಉತ್ತಮವಾದ ಒಂದು ವ್ಯವಸ್ಥೆ ಆಗುತ್ತೆ ಅಂತ ನಾವು ಭಾವಿಸ್ತೀವಿ. ಅದ್ರ ಜೊತೆಗೆ 3 ಲೊಕೇಶನಲ್ಲಿ ರೈಲ್ವೆ ಬ್ರಿಡ್ಜನ್ನು ಕೂಡ ಮಾಡ್ತಾರೆ ಸರ್ವಿಸ್ ರೋಡಲ್ಲಿ. ಇದು ಬಿಡದಿ ಜಂಕ್ಷನಲ್ಲಿ, ಚನ್ನಪಟ್ಟಣ ಮತ್ತು ಮಂಡ್ಯ ಬೈಪಾಸ್ದಲ್ಲಿ. ಈಗ ಏನಾಗ್ತಾಯಿತ್ತು, ಸಾಮಾನ್ಯವಾಗಿ ಇಲ್ಲಿಂದ ಅಲ್ಲಿಗೆ ಹೋಗ್ಬಿಟ್ಟು ಟೌನ್ ಹೋಗ್ಬಿಟ್ಟು ಹಳೆ ಹೈವೇಗೆ ಹೋಗ್ಬಿಟ್ಟು ಬೇರೆ ರೀತಿಯ ಒಂದು ವ್ಯವಸ್ಥೆ ಇತ್ತು, ಅದು ಸ್ವಲ್ಪ ಅನನುಕೂಲ ಆಗ್ತಾಯಿತ್ತು. ಈ ಒಂದು ನವೀಕರಣ ಒಂದು ಮೂಲಕ ಇದರ ಇನ್ನೂ ಅನುಕೂಲ ಆಗೋಂಗೆ ನೀವು ನಿಮ್ಮ ನೇರವಾಗಿ ನೀವು ಹೋಗಬೇಕಾಗಿರುವಂಥದ್ದು ಜಂಕ್ಷನ್ಗೆ ಅಥವಾ ನೇರವಾಗಿ ಹೋಗುವಂಥದ್ದು ಗ್ರಾಮಕ್ಕೆ ಇದು ಒಂದು ವ್ಯವಸ್ಥೆ ಮೂಲಕ ಅದು ಕೂಡ ಆಗುತ್ತೆ. ಇನ್ನೊಂದು 2 ಲೊಕೇಶನಲ್ಲಿ ಒಂದು ಅಂಡರ್ ಪಾಸ್ ಬರುತ್ತೆ, ಇದು ಹರಿಕೆರೆ ಅಂತ ಮಂಡ್ಯ ಅಲ್ಲಿರುವಂಥದ್ದು, ಮತ್ತು ನಮ್ಮ ಓವರ್ ಪಾಸ್ ಆಗ್ತಾ ಇರೋದು ಗೌಡಹಳ್ಳಿಯಲ್ಲಿ, ಅದು ನಮ್ಮ ಶ್ರೀರಂಗಪಟ್ಟಣದಲ್ಲಿರೋದು. ಇಷ್ಟು ಒಟ್ಟು ಇಷ್ಟು ಕೆಲಸ ನಮ್ಮ ಮೈಸೂರು ಬೆಂಗಳೂರು ಹೈವೇಯಲ್ಲಿ ಹೆದ್ದಾರಿ ಎಲ್ಲ ಅಪ್ಗ್ರೇಡೇಷನ್ ವರ್ಕ್ಸ್ಗಳು ಈಗ ಮಾಡ್ತಾ ಇದ್ದಾರೆ. ಇದು.